Hi friends, welcome to Diya YouTube channel. ನಾನು ಇವತ್ತು ನಿಮಗೆ ಫಿಶ್ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹಂಡ್ರೆಡ್ ಪರ್ಸೆಂಟ್ ಹಳ್ಳಿ ಸ್ಟೈಲಲ್ಲಿ ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಎರಡು ಉಂಡೆ ಬೆ ಈರುಳ್ಳಿ ತೊಗೊಂಡಿದ್ದೀನಿ, ಒಂದೂವರೆ ಉಂಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಸೊ ಒಂದು ಹತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಳ್ಳಿ. ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ ಹಾಕಿದ್ರೇ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಬೇಕಾದ್ರೆ ನೀವು ತುರಿದು ಬೇಕಾದ್ರೆ ಇಟ್ಕೊಳ್ಳಿ. ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನಾನು ಕಡ್ಡಿ ಸಮೇತ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು, ಅದಕ್ಕೆ ನಾನು ಕಡ್ಡಿ ಸಮೇತ ಹಾಕಿದ್ದೀನಿ. ಮತ್ತು ನಾನು ಹುಣಸೆಹಣ್ಣ ಫಸ್ಟೇ ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಎರಡು ಉಂಡೆ ನಾನು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ, ಹಣ್ಣಾಗಿರೋದು ಚೆನ್ನಾಗಿರುತ್ತೆ. ಇದರ ಈ ಮಸಾಲದಲ್ಲಿ ಅರ್ಧ ಹುರ್ಕೊತೀನಿ, ಅರ್ಧ ಹಸಿದೆ ಹಾಕ್ತೀನಿ. ಆವಾಗಲೇ ಫಿಶ್ ಸಾರ್ದು ಟೇಸ್ಟ್ ಬರೋದು. ಬನ್ನಿ ಹೇಗೆ ಫ್ರೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಗ್ಯಾಸ್ ಆನ್ ಮಾಡ್ಕೊಂಡು ನಾನು ಬಾಣಲಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ನಾವು ಅರ್ಧ ಹಾಕ್ಕೊತಾ ಇದ್ದೀನಿ. ನಾನು ಎರಡು ಉಂಡೆ ತೊಗೊಂಡಿದ್ದೀನಲ್ಲ, ಅದರಲ್ಲಿ ಒಂದೂವರೆ ಉಂಡೆ ಮಾತ್ರ ಫ್ರೈ ಮಾಡ್ಕೊತೀನಿ. ಇನ್ನು ಅರ್ಧ ಉಂಡೆನ ನಾನು ಹಾಗೆ ಹಸಿದು ಹಾಕ್ಕೊತೀನಿ. ಬೆಳ್ಳುಳ್ಳಿನೂ ಅಷ್ಟೇ, ಒಂದೂವರೆ ಉಂಡೆ ತೊಗೊಂಡಿದ್ದೀನಿ, ಒಂದು ಉಂಡೆ ಫ್ರೈಗೆ ಹಾಕ್ಕೊತೀನಿ, ಅರ್ಧ ಉಂಡೆನ ಹಾಗೆ ಹಸಿದೆ ಹಾಕ್ಕೊತೀನಿ. ಇದಕ್ಕೆ ಎಣ್ಣೆಯನ್ನು ಹಾಕ್ಕೋಬೇಡಿ, ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು. ಕೆಂಪಗಾಗಿದೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಬಿಡೋಣ. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿದೆ, ಟೊಮೊಟೊ ಹಾಕ್ಕೊಂಬಿಡೋಣ. ಟೊಮೊಟೊನೂ ಅಷ್ಟೇ, ನಾನು ಎರಡು ಉಂಡೆ ತೊಗೊಂಡಿದ್ದೀನಿ, ದಪ್ಪ ಇರೋದೇನೆ. ಒಂದೂವರೆ ಫ್ರೈಗೆ ಹಾಕ್ತಾಯಿದ್ದೀನಿ, ಇನ್ನು ಅರ್ಧ ಹಾಗೆ ರುಬ್ಬಕ್ಕೆ ಹಸಿದು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ಇದು ಸ್ವಲ್ಪ ಫ್ರೈ ಆಗಲಿ. ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಲಿ. ಇದೆಲ್ಲ ಹಸಿ ವಾಸನೆ ಹೋಗಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೊಂಚೂರು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಬಿಸಿ ಆದರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಬಿಡೋಣ. ಇವಾಗ ರೆಡಿ ಆಯಿತು. ಇದು ಮಿಕ್ಸಿಗೆ ಹಾಕ್ಕೊಬಿಡೋಣ ಬನ್ನಿ. ನಾನು ಹೇಳಿದ್ನಲ್ಲ, ಅದರಲ್ಲಿ ಅರ್ಧ ಅರ್ಧ ತೊಗೊಂಡಿದ್ದೀನಿ ಅಂತ. ಇದಿಷ್ಟು ಹಸಿದು ಹಾಕ್ಕೊತೀನಿ. ಮುಂಚೆ ಎಲ್ಲ ಅಂದರೆ ಒಲೆ ಇರ್ತಾಯಿತ್ತು, ಒಲೆಯಲ್ಲಿ ಹಾಕ್ಕೊಂಡು ಹುರ್ಕೊತಾಯಿದ್ರು. ಆದರೆ ಇಲ್ಲೆಲ್ಲಿ ಇವಾಗ ಬೆಂಗಳೂರಲ್ಲೆಲ್ಲ ಒಲೆ ಇರಲಿ ಇರಲ್ವಲ್ಲ, ಅದಕ್ಕೋಸ್ಕರ ನಾನು ಬಾಣಲೀಲಿ ಡ್ರೈ ಫ್ರೈ ಮಾಡ್ಕೊತೀನಿ, ಆಯಿಲ್ ಇಲ್ಲದೆ. ಆಮೇಲೆ ಗ್ಯಾಸ್ ಮೇಲೆ ಬೇಕಾದ್ರೂ ಸುಟ್ಕೋಬೋದು, ಆದರೆ ಅದು ಗ್ಯಾಸ್ ಮೇಲೆ ಸುಡ್ತೀವಲ್ಲ, ಅದು ಕಪ್ಪಗಾಗ್ಬಿಡುತ್ತೆ. ಅದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಸಾಂಬಾರು ಸುಟ್ಟೋಗಿರೋ ಸ್ಮೆಲ್ ಥರ ಬರುತ್ತೆ, ಅದಕ್ಕೆ ನಂಗೆ ಇಷ್ಟ ಆಗಲ್ಲ. ನಾನು ಬಾಣಲಿಲೇ ಈ ಥರ ಫ್ರೈ ನಾನು ಬಾಣಲಿಲೇ ಅದಕ್ಕೆ ಈ ಥರ ಡ್ರೈ ಫ್ರೈ ಮಾಡ್ಕೊಂಡು ಹಾಕ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಇದು ಮಿಕ್ಸಿಗೆ ಹಾಕ್ಕೊಬಿಡೋಣ. ಇದ್ರ ಜೊತೇಲಿ ಇದು ಇಟ್ಕೊಂಡಿದ್ದೀವಲ್ಲ, ಇದನ್ನೆಲ್ಲ ಹಾಕಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಹುಣಸೆಹಣ್ಣು ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ಹಾಕ್ಕೊಂಡು ನೋಡ್ಕೊಳ್ಳಿ. ಯಾಕಂದರೆ ನಾವಿಲ್ಲಿ ನಾಟಿ ಟೊಮೊಟೊ ತೊಗೊಂಡಿದ್ದೀವಲ್ಲ, ನಾಟಿ ಟೊಮೊಟೊ ಇಲ್ಲ ಅಂದರೆ ನೀವು ಫಾರಮ್ ಟೊಮೊಟೊ ಯೂಸ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಮಿಕ್ಸಿಗೆ ಹಾಕ್ಕೊಂಬಂದ್ಬಿಡೋಣ.
ಮಸಾಲೆ ರುಬ್ಕೊಂಡಿದ್ದೀನಿ. ಮಸಾಲೆನ ತುಂಬ ಸಾಫ್ಟಾಗಿ ರುಬ್ಕೋಬೇಡಿ, ದಪ್ಪ ದಪ್ಪನೇ ಇರಲಿ, ಆವಾಗಲೇ ಟೇಸ್ಟ್ ಬರೋದು. ಮೀಡಿಯಮ್ ಆಗಿರಲಿ. ನೋಡಿ, ನಾನು ಈ ಥರ ರುಬ್ಕೊಂಡಿದ್ದೀನಲ್ಲ, ಈ ಥರ ಇದ್ದರೆ ಸಾಕು. ಬನ್ನಿ ಇವಾಗ ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಆನ್ ಮಾಡಿ ತಪ್ಪಲೆ ಇಟ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಈಗ ಇದು ಫ್ರೈ ಆಗಿದೆ. ಇದಕ್ಕೆ ಮಸಾಲ ಹಾಕ್ಕೊಂಬಿಡೋಣ ಬನ್ನಿ. ಮಸಾಲ ಸ್ವಲ್ಪ ಫ್ರೈ ಆಗಲಿ. ಮಸಾಲ ಒಂದು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ, ಸ್ಮೆಲ್ ಹೋಗಬೇಕು, ಮಸಾಲ ಸ್ಮೆಲ್ ಹೋಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದು ಸ್ಮೆಲ್ಲೇ ಎಷ್ಟು ಚೆನ್ನಾಗಿ ಬರ್ತೈತೆ ಮಸಾಲೆದು. ಇವಾಗ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಮಸಾಲೆ ನೀರು ಚೆನ್ನಾಗಿ ಕುದೀಲಿ. ನೀರು ಹಾಕಿದ್ದೀವಲ್ಲ, ಚೆನ್ನಾಗಿ ಕುದ್ಮೇಲೆ ಫಿಶ್ ಬಿಡೋಣ. ಸಾರಿಗೊಂಚೂರು ಉಪ್ಪು ಹಾಕ್ಕೊಂಬಿಡೋಣ ಬನ್ನಿ. ನಾನು ಕಲ್ಲು ಉಪ್ಪು ಯೂಸ್ ಮಾಡ್ತೀನಿ. ನಿಮ್ಗೆ ಪುಡಿ ಉಪ್ಪು ಬೇಕಂದರೆ ನೀವು ಪುಡಿ ಉಪ್ಪು ಯೂಸ್ ಮಾಡ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಸಾಂಬಾರು ಸ್ವಲ್ಪ ಹೀಟ್ ಅಲ್ವಾ ಫಿಶ್ ಸಾರು, ಅದಕ್ಕೆ ನಾನು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ಕಟ್ ಮಾಡಿ ಹಾಕ್ಕೊತೀನಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಸೊಪ್ಪನ್ನ ಸ್ಕಿಪ್ ಮಾಡಿ, ಇಲ್ಲ ಅಂತಂದರೆ ನಿಮಗೆ ಕಸ್ತೂರಿ ಮೇಥಿ ಇದೆ ಅಂದರೆ ಕಸ್ತೂರಿ ಮೇಥಿ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಇದನ್ನು ಆ್ಯಡ್ ಮಾಡಲ್ಲ, ಬಟ್ ಇದು ಸಾರು ತುಂಬ ಹೀಟ್ ಅಲ್ವಾ ಫಿಶ್ಶು, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕ್ಕೊತೀನಿ ಮೆಂತ್ಯ ಸೊಪ್ಪು. ಇದು ಸ್ವಲ್ಪ ಕುದೀಲಿ. ನೋಡಿ, ಸಾರು ಚೆನ್ನಾಗಿ ಕುದೀತಾ ಇದೆ. ಕುದ್ಮೇಲೆ ಇವಾಗ ಫಿಶ್ ತೊಳೆದು ಹಾಕೊಳ್ಳೋಣ. ನಾನು ಫಸ್ಟೇ ಫಿಶ್ನ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಬಿಟ್ಟಿದ್ದೆ. ಇವಾಗ ಫಿಶ್ನ ಬಿಡೋಣ. ಫಿಶ್ನ ಜಾಸ್ತಿ ಹೊತ್ತು ಕುದಿಸ್ಬಾರ್ದು. ಇದು ಹಾಕಿಬಿಟ್ಟು ಹಂಗೆ ತಟ್ಟೆ ಮುಚ್ಚಿಬಿಡೋಣ. ನೋಡಿ, ಫಿಶ್ ಎಲ್ಲ ಹಾಕಿದ್ದೀನಿ. ಇವಾಗ ತಟ್ಟೆ ಮುಚ್ಚಿಟ್ಬಿಡೋಣ. ಐದು ನಿಮಿಷ ಬಿಸಿ ಆದರೆ ಸಾಕು, ತುಂಬ ಹೊತ್ತು ಇಡಬೇಡಿ, ಫಿಶ್ ಒಡೆದೋಗ್ಬಿಡುತ್ತೆ. ನಿಮಗೂ ಗೊತ್ತಿರುತ್ತೆ ಅನಿಸುತ್ತೆ. ಹಾಕಿ ಆಫ್ ಮಾಡಿಬಿಡೋಣ. ಆ ಬೇಳೆನೇ ಬೇಕು ಬೇಕದು. ಗ್ಯಾಸ್ ಆಫ್ ಮಾಡಿಬಿಡೋಣ. ಸರ್ವ್ ಮಾಡಿ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ನೋಡಿ, ಫೈನಲಿ ಫಿಶ್ ಸಾರು ರೆಡಿಯಾಗಿದೆ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಘಮ ಘಮ ಅಂತ ಇದೆ. ಇದಕ್ಕೆ ಮುದ್ದೆ ಏನಾದರೂ ಇದ್ದರೆ ಸೂಪರ್ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿದೆ. ಇದೊಂದು ಸರಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿದೆ. ನೋಡಿ, ನಾನು ಒಂದೇ ಕುದಿ ಇಟ್ಟಿದ್ದು ಅಷ್ಟೇ, ಫೈವ್ ಮಿನಿಟ್ಸ್ ಮುಚ್ಚಳ ಮುಚ್ಚಿ ತೆಗ್ದಿದ್ದು. ನೋಡಿ, ಎಷ್ಟು ಚೆನ್ನಾಗಿ ತಲೆ ಎಲ್ಲ ಬೆಂದಿದೆ, ಎಷ್ಟು ಸಾಫ್ಟಾಗಿ ಬೆಂದಿದೆ. ಬಿಸಿ ಇದೆ ಸಾಂಬಾರು, ತುಂಬ ಚೆನ್ನಾಗಿದೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಫಿಶ್ ಸಾರು ಎಷ್ಟು ಚೆನ್ನಾಗಾಗಿದೆ, ತುಂಬ ಸೂಪರಾಗಿದೆ. ಇದನ್ನು ಇವತ್ತಿಂದ ಒಂದಿನ ಬಿಟ್ಟು ತಿಂತಿರಲ್ಲ, ಅದು ಇನ್ನೂ ಸೂಪರ್ ಟೇಸ್ಟಾಗಿರುತ್ತೆ. ಇವತ್ತು ಮಾಡಿರ್ತೀವಲ್ವ, ಇವತ್ತು ಮಿಕ್ಕಿರೋ ಸಾರು ನಾಳೆ ಇಟ್ಕೊಂಡು ತಿಂದರೆ ಇನ್ನೂ ಸೂಪರ್ ಟೇಸ್ಟಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you.